ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡೆ ನಾನು. ನಾವು ಕೂಡ ಇಲ್ಲಿ ಆರಾಮಾಗಿದ್ದೀವಿ. ನೋಡ್ಬೋದು ಇಲ್ಲಿ ಮಾರ್ನಿಂಗ್ ಸ್ವಲ್ಪ ಮಮ್ಮಿ ಕೆಲ್ಸಕ್ಕೆ ಹೋಗಾಕಂತಂದು ಸ್ವಲ್ಪ ಪಲ್ಯ ಎಲ್ಲ ರೆಡಿ ಮಾಡಿಟ್ಟಿದ್ದೆ ನಾನು. ಪಲ್ಯ ಎಲ್ಲ ರೆಡಿ ಆಯಿತು. ಆ ಕಡೆನೇ ಸ್ವಲ್ಪ ಉಪ್ಪಿಟ್ಟಿಗೆ ಈರುಳ್ಳಿ ಮತ್ತು ಎಲ್ಲ ಮೆಣಸಿನ್ಕಾಯಿ ಅದು ಎಲ್ಲ ಹೆಂಚಿಟ್ಟಿದ್ದೆ ನಾನು. ಅಷ್ಟರೊಳಗೆ ಯುವ ಅವರು ವರ್ಕೌಟ್ ಮುಗಿಸ್ಕೊಂಡು ಮನೆಗೆ ಬರೋ ಟೈಮಿಗೆ ಟಿಫಿನ್ ಕೂಡ ಅವರು ಅಲ್ಲಿ ಹೊರಗಡೆನೇ ತೊಗೊಂಬಂದ್ರು. ಬಟ್ ಹೊರಗಡೆ ತೊಗೊಂಬಂದಿದ್ದು ನಾವು ಸ್ವಲ್ಪ ಕಡಿಮೆ ತಿನ್ನೋದಲ್ಲ, ಹೀಗಾಗಿ ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಬಂದಿರ್ತಾರೆ ಅವರು. ನೋಡ್ಬೋದು ಇಲ್ಲಿ ಇಡ್ಲಿ ತೊಗೊಂಬಂದಾರ ಮತ್ತು ಪೂರಿ ತೊಗೊಂಬಂದಾರ ಅವರು. ಅದು ಅಷ್ಟಾದ್ರೂ ಸ್ವಲ್ಪ ನಾವು ಮನೆಯೊಳಗೆ ಏನಾದರೂ ಮಾಡ್ಕೊಂಡು ತಿಂದಾಗನ ಸಮಾಧಾನ ಆಕೈತಿ. ನಾಷ್ಟ ಅಂತಂದು ಮನೆಯೊಳಗೆ ಮಾಡಿದಾಗನ ನಮಗೊಂಥರ ಖುಷಿ ನೆಮ್ಮದಿ ಇರ್ತೈತಿ ತಿನ್ನಾಕ. ನೋಡ್ಬೋದು ಇಲ್ಲಿ ಹೊರಗಿನ ತೊಗೊಂಬಂದಾರ, ಆದ್ರೂ ಉಪ್ಪಿಟ್ಟಿಗೆ ಮಾಡಿ ರೆಡಿ ಮಾಡ್ಬೇಕಂತಂದು ರೆಡಿ ಮಾಡತ್ತಿದ್ದೆ ನಾನು. ಅವ್ರು ವೇಟ್ ಮಾಡತ್ತಿದ್ರು. ಇನ್ನು ಖುಷಿ ಅಂತೂ ಹಾಡು ಹಚ್ಚಿದ್ರೆ ಸಾಕು ಫುಲ್ ಡ್ಯಾನ್ಸ್ ಮಾಡೋದು ಮತ್ತು ತನಗೆ ಏನೇನು ತಿಳಿತೈತೆ ಅದನ್ನೆಲ್ಲ ಮಾಡೋದು. ಹಾಡು ಹಚ್ಚಿದ್ರೆ ಸಾಕು ತಂದಾದಂಥ ಲೋಕದೊಳಗೆ ಮುನಿಗಿ ಬಿಟ್ಟಿರ್ತಾಳೆ ಈಕಿ. ನೋಡ್ಬೋದು ಇಲ್ಲಿ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾಳೆ. ನನಗಂತೂ ಫುಲ್ ನೋಡಕ್ಕೆ ಒಂಥರ ಖುಷಿ ಆಕಿರ್ತೈತಿ. ಈಕಿ ಏನು ಮಾಡಿದ್ರು ನಂಗೆ ಒಂಥರ ಹೊಸಾದು ಅನಿಸ್ತಿರ್ತೈತಿ ಮತ್ತು ಮನ್ಸಿಗೆ ಒಂಥರ ಖುಷಿ ಅನಿಸ್ತಿರ್ತೈತಿ. ಸಣ್ಣ ಮಕ್ಕಳ ಫಸ್ಟ್ ಪಾಪು ಅಂತಂದ್ರೆ ಎಲ್ಲರಿಗೂ ಹಂಗೆ ಅಲ್ಲ, ಒಂದು ಸ್ವಲ್ಪ ಮನಸ್ಸೊಳಗೆ ಏನೋ ಒಂದು ಪಾಪು ಹೊಸ್ದಾಗಿ ಏನಾರ ಮಾಡಕತ್ತು ಅಂತಂದ್ರೆ ತಾಯಿಗಳಿಗೆ ಫುಲ್ ಖುಷಿ ಆಗೇ ಬಿಡ್ತೈತಲ್ಲ. ಹಂಗೆ ನನಗೂ ಇಲ್ಲಿ ನೋಡ್ಬೋದು ಅವ್ರ ಅಜ್ಜಿ ಜೆ ಜೆ ಮಾಡತ್ತಿದ್ರಲ್ಲ, ಅವರು ದೇವ್ರನ್ನೆಲ್ಲ ಮುಟ್ಟಿ ಮುಟ್ಟಿ ಈ ಥರ ಜೆ ಜೆ ಮಾಡ್ತಿರ್ತಾರಲ್ಲ, ಈಕೀನು ನೆನಪಾದಾಗೆಲ್ಲ ಹೋಗಿ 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 ಏನೇನು ವಸ್ತು ಇರ್ತಾವೆ ಎಲ್ಲ ವಸ್ತುಗೂ ಜೆ ಜೆ ಮಾಡತ್ತಿದ್ಲ. ನೋಡ್ಬೋದು ಇಲ್ಲಿ. ಆಮೇಲೆ ತನಗೆ ಸ್ವಲ್ಪ ಸ್ಟಾಪ್ ಮಾಡಿ ಮತ್ತೆ ಡ್ಯಾನ್ಸ್ ಮಾಡೋದು, ಮತ್ತೆ ಆಕಿಗೆ ಯಾವಾಗ ನೆನಪಾಕೈತಿ ಅವಾಗ ಹೋಗ್ಬಿಟ್ಟು ಜೆ ಜೆ ಮಾಡಿ ಬರೋದು. ಆ ಥರ ಎಲ್ಲ ಆಟ ಆಡ್ಕೊಂಡು ಮಾಡತ್ತಿದ್ಲಕ್ಕಿ. ಅದನ್ನು ನೋಡ್ಕೊಂಡು ಕುಂತಿದ್ದೆ ನಾನು. ಜಸ್ಟ್ ಅಬ್ಸರ್ವ್ ಮಾಡತ್ತಿದ್ದೆ, ಆಕಿಗೆ ಏನೂ ಮಾತಾಡ್ಸತ್ತಿರಲಿಲ್ಲ ನಾನು. ಮತ್ತು ಮಾತಾಡ್ಸಿದ್ರೆ ಆಕೆಲ್ಲ ಮರ್ತು ಬಿಟ್ಟು ಮತ್ತು ನನ್ನ ಕಡೆನ ಲಕ್ಷ ಕೊಡ್ತಾ ಅಂತಂದ್ಬಿಟ್ಟು ನಾನು ಮಾತಾಡ್ಸತ್ತಿರಲಿಲ್ಲ. ನೋಡ್ಬೋದು ಇಲ್ಲಿ.
ಮಾಡಿ ಜಿಜಿ ಮಾಡಿ.
ಏ ಸೋನಮ್ಮ.
ಹೂ ಹೊಡಿಬಾರ್ದು. ಶಿವನ ಹೂವ ಹಿಂಗ್ ಮಾಡಿ ಜಿಜಿ ಮಾಡಿ. ಹೂ ತಗೋಬಾರ್ದಪ್ಪಾಜಿ. ಹ್ಞೂ, ಇಡ, ಅಲ್ಲೇ ಇಡು. ಇಡು. ಇಲ್ಲಿ ಇಡ್ಬೇಕಾ? ಹಿಂಗೆ ಮಾಡ್ತದ, ಹಿಂಗೆ ಮಾಡಿ ಹಿಂಗ. ನಡಿ, ಮಾಡಿ ನಡಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಈ ಸೊಪ್ಪಿಂದ ಪಲ್ಯ ಹೆಂಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ನಮ್ಮ ಮನೆಯೊಳಗೆ ನಾವು ಯಾವ ಥರ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರಿ ಅನ್ನೋದನ್ನು ನೋಡ್ರಿ. ಇಲ್ಲೇ ಈಗ ನಾನು ಜಸ್ಟ್ ಒಂದು ಬೆಳ್ಳುಳ್ಳಿ ತೊಗೊಂಡೆ ನಾನು. ಈ ಸೊಪ್ಪು ಏನಂತಂದ್ರೆ ಕಿರಕ್ಸಾಲಿ ಅಂತ ಕರಿತೀವಿ ನಾವು. ನಮ್ಮ ಹಳ್ಳಿ ಸೈಡೆಲ್ಲ ನಾವು ಕಿರಕ್ಸಾಲಿನ ಅಂತೀವಿ. ಮತ್ತು ಹಳ್ಳಿ ಒಳಗೆ ನಮ್ಮ ತೋಟದೊಳಗೆ ಎಲ್ಲ ಬೆಳೆದಿರ್ತೈತಿ, ಸಿಕ್ಕಾಪಟ್ಟೆ ಸಿಗ್ತೈತಿ ಅಲ್ಲಿ ನಮ್ಗೆ. ಇಲ್ಲಿ ಆದ್ರೆ ನಾವು ದುಡ್ಡು ಕೊಟ್ಟು ತೊಗೋಬೇಕು. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಮತ್ತು ಹಸಿ ಖಾರ ಮತ್ತು ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಇಷ್ಟು ತೊಗೊಂಡೆ ನಾನು. ಇಷ್ಟು ತೊಗೊಂಡ್ರೆ ಮುಗೀತು. ಇದಕ್ಕೆ ಮತ್ತು ಹೆಚ್ಚಿಂದ ಏನೂ ಬೇಕಾಗಂಗಿಲ್ಲ. ನೋಡ್ಬೋದು, ಇಲ್ಲಿ ಒಂದು ಬುಟ್ಟಿ ತೊಗೊಂಡೆ ನಾನು. ಒಂದು ಈ ಥರ ಬುಟ್ಟಿ ಆದ್ರೆ ಸ್ವಲ್ಪ ಅದು ಎಲ್ಲ ಅದನ್ನು ಮಿಕ್ಸ್ ಮಾಡೋಕೆ ಅನುಕೂಲ ಆಕೈತಿ ಅಂದ್ಬಿಟ್ಟು ನಾನು ಈ ಥರ ಬುಟ್ಟಿ ತೊಗೊಂಡಿನಿ. ಬುಟ್ಟಿ ತೊಗೊಂಡ್ಬಿಟ್ಟು ಫಸ್ಟ್ ಎಣ್ಣೆ ಒಳಗೆ ಜೀರಿಗೆ, ಸಾಸ್ವೆ ಮತ್ತು ಆಮೇಲೆ ಸ್ವಲ್ಪ ಹಸಿ ಖಾರ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳತ್ತೆ ನಾನು. ಇದ್ರೊಳಗೆ ಆದ್ರೂ ಹಾಕೋಬೋದು, ಇಲ್ಲ ಅಂತಂದ್ರೆ ಈ ಥರ ಖಾರ ಕುಟ್ಟು ಕಲ್ಲು ಇರ್ತಾವಲ್ಲ, ಅದ್ರೊಳಗೆ ಇದನ್ನೆಲ್ಲಾನು ಕುಟ್ಟಿಬಿಟ್ಟು ಅದ್ರ ಜೊತೆನ ಸೊಪ್ಪಿನ ಜೊತೆನ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾವು ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಕೊಡ್ಕೋಬೋದು. ಅದಂದ್ರೆ ಇದಕ್ಕಿಂತ ರುಚಿಯಾಗಿರ್ತೈತೆ ಹೇಳ್ಬೇಕಂತಂದ್ರೆ. ನಮ್ಮ ಮನೆಯೊಳಗೆ ಆ ಥರ ಕಲ್ಲಿಲ್ಲಲ್ಲ, ಅದಕ್ಕಾಗಿ ನಾನು ಈ ಥರನೇ ಫಸ್ಟ್ ಒಗ್ಗರಣೆ ಕೊಟ್ಕೊಂಡು ಅದಾದಮೇಲೆ ಸೊಪ್ಪು ಹಾಕಾತೀನಿ ನೋಡ್ಬೋದು ಇಲ್ಲೇ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಸೊಪ್ಪಂತೂ ಒಂದು ಎರಡು ಮೂರು ಸಾರಿ ಕರೆಕ್ಟಾಗಿ ವಾಶ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಅಲ್ಲಿ ಇಲ್ಲಿ ಧೂಳೆಲ್ಲ ಕುಂತಿರ್ತೈತಲ್ಲ ನಾವು ಮಾರ್ಕೆಟ್ ಒಳಗೆ ತರೋದ್ರಿಂದ, ಹಿಂಗಾಗಿ ನಾನು ಎರಡು ಮೂರು ಸಾರಿ ಅಂತೂ ವಾಶ್ ಮಾಡ್ಕೊಂಡೇನಿ ನಾನು. ಎರಡು ಮೂರು ಸಾರಿ ವಾಶ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಟಿದ್ದೆ ಅಲ್ಲ, ಹಿಂಗಾಗಿ ಅದು ಒಂಥರ ಅರಳ್ಕೊಂಡೈತಿ. ಇವಾಗೇನೋ ಇಷ್ಟು ಜಾಸ್ತಿ ಐತಿ, ಬಟ್ ಇದನ್ನು ಮಾಡಿದ ಮೇಲೆ ಒಂದೆರಡು ಜನಕ್ಕೆ ಅಷ್ಟೇ ಆಗ್ಬೋದು. ಒಂದೊಂದು ಸಾರಿ ಆಗಿಬಿಟ್ರೆ ಮುಗೀತಿದ್ದು, ಜಾಸ್ತಿ ಆಗಂಗಿಲ್ಲ. ನೋಡ್ರಿ ಇಲ್ಲೇ ಸೊ ಕುದ್ಮ್ಯಾಗ ಎಷ್ಟೇ ಕಡಿಮೆ ಆಗೈತಿ ಅಂತಂದು. ಈ ಥರ ಸೊಪ್ಪು ನಂಗೆ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಕರೆ ಹೇಳ್ಬೇಕಂದ್ರೆ ನಂಗೆ ಭಾಳ ಇಷ್ಟಪಟ್ಟು ತಿಂತೇನೆ ನಾ ಸೊಪ್ಪೆಲ್ಲ. ಇನ್ನು ಈ ಕಡೆ ಸ್ವಲ್ಪ ಸಾಂಬಾರು ಮಾಡಿಟ್ಟೇನಿ ನಾನು, ಟೊಮೆಟೊ ಸಾಂಬಾರು ಮಾಡೀನಿ. ಇವತ್ತೇನು ಸಾಂಬಾರಿಗೆ ಬೇಳೆ ಎಲ್ಲ ಕುದ್ಸಕ್ಕೆ ಹೋಗಿಲ್ಲ. ಇನ್ನು ಸ್ವಲ್ಪ ಇನ್ನು ಸೊಪ್ಪಿನ ಪಲ್ಯ ಮಾಡಿದ ಮೇಲೆ ಜೋಳದ ರೊಟ್ಟಿ ಮಾಡ್ಲಾರ್ದೆ ಇರಾಕಕ್ಕೈತೇನೆ, ಹಂಗಂತ ನಾನು ಜೋಳದ ರೊಟ್ಟಿ ಒಂದೆರಡು ಮಾಡ್ಕೊಳತ್ತೀನಿ ನೋಡ್ಬೋದು ಇಲ್ಲಿ. ಜೋಳದ ರೊಟ್ಟಿ ನಮ್ಮ ಮನೆಯೊಳಗೆ ಭಾಳ ಆದ್ರೆ 10 ಮಾಡಿದ್ರೆ ಮುಗಿದು ಹೋಯ್ತು, ಎಲ್ರಿಗೂ ಆಗ್ತಾವೆ. ನೋಡ್ರಿ ಇಲ್ಲಿ ಒಂದು ರೊಟ್ಟಿನ ನಾನು ಖುಷಿಗೆ ಹಾಲೊಳಗೆ ನೆನೆ ಹಾಕಿಟ್ಟೇನಿ ನಾನು. ಅದು ನೆನೆಯುವಷ್ಟ್ರೊಳಗೆ ನಾನು ಗೋಲ್ಗಪ್ಪ ತರಿಸಿದ್ದೆ ಹೊರಗಡೆ, ಹಿಂಗಾಗಿ ನಾನು ಪಾನಿಪುರಿ ತಿನ್ಕೊಂಡು ಬಂದ್ರೆ ಆಯ್ತು ಅಂದ್ರೆ ಅಂದ್ಬಿಟ್ಟು ಪಾನಿಪುರಿ ತಿನ್ಕೊಂಡು ಬಂದುಬಿಟ್ಟೆ. ಇನ್ನು ಹಂಗೆ ಸ್ವಲ್ಪ ನೈಟ್ ಅಡುಗೆಗೂ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ವೆಜ್ ಪಲಾವ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ವೆಜ್ ಪಲಾವ್ ಮಾಡಿದೆ ನಾನು. ನೋಡ್ಬೋದಿಲ್ಲ, ವೆಜಿಟೇಬಲ್ಸ್ ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟು ವೆಜ್ ಪಲಾವ್ ಮಾಡಿದೆ ನಾನು. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ಹೊಸಬ್ರದಿರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.